ಕೋವಿಡ್ ನಿಂದ ಕಲಿತಂತ ಪಾಠ ಅಂತ ಹೇಳ್ಬೋದು. ಕೋವಿಡ್ ನಲ್ಲಿ ನೇರ ಮಾರುಕಟ್ಟೆ ಸ್ಟಾರ್ಟ್ ಮಾಡಿದ್ ನಾವೆಲ್ಲ ಫಸ್ಟಿಗೆ.
ಹೌದು, ಹಾ ಹೌದಾ?
ಹೌದು, ದೊಡ್ಡ ಇಶ್ಯೂ ಆಗಿದ್ದದ್ದೇ.
ಹಾ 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 ಹಾ. ಹಳದಿ ಕಲರ್ ಇರುವಂತ ಕಲ್ಲಂಗಡಿ ಇರ್ತದೆ, ಅದೇ ರೀತಿ ಒಳಗಡೆ ಕೇಸರಿ ಕಲರ್ ಇರುವಂತ ಕಲ್ಲಂಗಡಿ ಇರ್ತದೆ, ಹೊಸ ಒಳಗಡೆ ಕೆಂಪು ಕಲರ್ ಇರುವಂತ ಕಲ್ಲಂಗಡಿ ಇರ್ತದೆ. ಸುಮಾರು ನಾಲ್ಕು ವೆರೈಟಿಯ ಕಲ್ಲಂಗಡಿಗಳನ್ನು. ಹೋ ಹೋ
ಇಲ್ಲಿಯ ಒಂದು ಸೀಡ್ಸ್ ಕೂಡ ಇಲ್ಲಿ ಪ್ರೊಡಕ್ಟ್ ಆಗುದಿಲ್ಲ, ಅದು ಬೀಜ ರೆಡಿ ಆಗುದು ತೈವಾನ್ ನಲ್ಲಿ.
ಹೋ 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 ಹೋ
ಅಲ್ಲಿಂದ ನಮ್ಮ ಈ ಸೀಡ್ಸ್ ಕಂಪನಿಗಳು ತರಿಸಿ ನಮ್ಗೆ ಕೊಡ್ತಾರೆ.
ಉಪಕಾರ ಇಲ್ಲದೆ ಇರುವಂತ ಕೀಟಗಳಿರ್ತದೆ, ಅದು ಮಾತ್ರ ಈ ಟ್ರ್ಯಾಪರ್ಗೆ ಬೀಳ್ತದೆ. ಈ ಟ್ರ್ಯಾಪರ್ಗಳನ್ನು ಉಪಯೋಗ ಮಾಡಿಕೊಂಡು ನಾವು ಸಾವಯವ ಕೃಷಿಯನ್ನು ತುಂಬಾ ಚೆನ್ನಾಗಿ ಮಾಡಬಹುದು.
ಮುಂಚಿನಿಂದ ಒಂದು ಹತ್ತು ಹದಿನೈದು ವರ್ಷದಿಂದ ಕಲ್ಲಂಗಡಿ ಹನ್ನೆರಡು ಹನ್ನೊಂದು ವರ್ಷದಿಂದ ಬೆಳೀತಿದ್ದೇವೆ.
ಆ
ಪೂನಾಕ್ಕೆ ಹೋದಾಗ ಅಲ್ಲಿ ಎಕ್ಸಿಬಿಷನ್ ಅಲ್ಲಿ ಬೇರೆ ಬೇರೆ ಕಲ್ಲಂಗಡಿ ಬೀಜಗಳನ್ನು ಇಟ್ಟಿದ್ರು ಅಲ್ಲಿ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ ಸುಮಾರು ಒಂದು ಒಂದೂವರೆ ತಿಂಗಳಿಂದ ಉಡುಪಿ ಜಿಲ್ಲೆಯ ಹತ್ತು ಹಲವು ಕಂಟೆಂಟ್ಗಳನ್ನು ತೋರಿಸಿದ್ದೇನೆ. ವಿಶೇಷವಾಗಿ ಕೃಷಿಯಲ್ಲಿ ಬೇರೆ ಬೇರೆ ರೀತಿಯ ಸಾಧನೆ ಮಾಡಿದವರು ಉಡುಪಿ, ಕಾರ್ಕಳ, ಕಾಪು ಈ ಭಾಗದಲ್ಲಿ ತುಂಬಾ ಜನರಿದ್ದಾರೆ. ಅದರವರದೆಲ್ಲ ಸಂಗತಿಗಳನ್ನು ನಾನು ತೋರಿಸ್ತಾ ಹೋಗ್ತಾ ಇರ್ತೇನೆ. ಆದರೆ ನಾವು ವಿಶೇಷವಾಗಿ ತೋರಿಸುವಂಥದ್ದು ಕೈತೋಟಗಳು. ಇವತ್ತು ನಾನು ಕೈತೋಟಕ್ಕೆ ಹೊರತಾಗಿ ಒಂದು ಡಿಫ್ರೆಂಟ್ ಆಗಿರುವಂತಹ ಕಂಟೆಂಟ್ ಅನ್ನು ತೋರಿಸ್ಲಿಕ್ಕೋಸ್ಕರ ಹಿರಿಯಡ್ಕಕ್ಕೆ ಬಂದಿದ್ದೇನೆ. ಹಿರಿಯಡ್ಕ ಅಂತ ಹೇಳಿದ ತಕ್ಷಣ ತುಂಬಾ ಜನರಿಗೆ ನೆನಪಾಗುವಂಥದ್ದು ಕೇಸರಿ ಕಲರ್ನ, ಹಳದಿ ಕಲರ್ನ, ಕೆಂಪು ಕಲರ್ನ ಕಲ್ಲಂಗಡಿ. ಸುವರ್ಣ ನ್ಯೂಸ್ ಅಲ್ಲಿ ಬಂದಿದೆ, ಬೇರೆ ಬೇರೆ ನ್ಯೂಸ್ಗಳಲ್ಲಿ, ಪತ್ರಿಕೆಗಳಲ್ಲಿ ಮತ್ತು ಯೂಟ್ಯೂಬ್ ಚಾನೆಲ್ಗಳಲ್ಲಿ ತುಂಬಾ ಕಡೆಯಲ್ಲಿ ಇದರ ಬಗ್ಗೆ ಮಾಹಿತಿಗಳು ನಿಮ್ಗೆಲ್ರಿಗೂ ಬಂದಿದೆ, ನೀವೆಲ್ಲರೂ ನೋಡಿರ್ತೀರಿ. ಹಾಗೆ ತುಂಬಾ ಜನರು ಕಮೆಂಟ್ ಮಾಡ್ತಿದ್ರು, ಆ ತೋಟಕ್ಕೆ ಹೋಗಿ ಅಲ್ಲಿದೊಂದು ಸಲ ವಿಚಾರವನ್ನು ಕವರ್ ಮಾಡಿ ಅಂತೇಳಿ. ಹಾಗೆ ನಾನು ಇವತ್ತು ಹಿರಿಯಡ್ಕದ ಸುರೇಶ್ ನಾಯಕರ ಆ ಕಲ್ಲಂಗಡಿಯ ತೋಟಕ್ಕೆ ಬಂದಿದ್ದೇನೆ. ಈ ವಿಡಿಯೋ ಮತ್ತೆ ಬೇರೆ ವಿಡಿಯೋಕ್ಕೆ ಒಂದು ಡಿಫರೆನ್ಸ್ ಇದೆ, ಒಂದು ವಿಶೇಷವಾಗಿರುವಂತ ವಿಡಿಯೋ. ಏನು ಡಿಫರೆನ್ಸ್ ಅಂತ ಹೇಳಿ ಪೂರ್ತಿ ಅಬ್ಸರ್ವ್ ಮಾಡಿ ಕೊನೆಯಲ್ಲಿ ನೀವೇ ಕಮೆಂಟ್ ಮಾಡಿ ತಿಳಿಸಿ ಈ ವಿಡಿಯೋದಲ್ಲಿ ಏನಿದೆ ಅನ್ನುವಂಥ ಸಂಗತಿಯನ್ನು. ತುಂಬಾ ಬಿಸಿಲಿದೆ ಜಾಗ, ನಾನು ಬರುವಾಗನೇ ಹತ್ತು ಗಂಟೆ ಮೇಲಾಗಿದೆ. ಆದ್ರಿಂದಾಗಿ ಆ ಬಿಸಿಲಲ್ಲಿ ಹೇಗೆ ಬರ್ತದೆ ವಿಡಿಯೋ, ಕ್ಯಾಮರಾಗೆ ಹೇಗೆ ಸೆಟ್ ಆಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಎಷ್ಟಾಗತ್ತೆ ಅಷ್ಟು ತೋರಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಬನ್ನಿ ಸುರೇಶ್ ನಾಯಕರ ಕಲ್ಲರ್ ಕಲ್ಲರ್ ಕಲ್ಲಂಗಡಿಯ ತೋಟಕ್ಕೆ ಹೋಗುವ. ಸುರೇಶ್ ನಾಯಕರ ಕಲ್ಲಂಗಡಿಯ ಒಂದು ಸಾಮ್ರಾಜ್ಯಕ್ಕೆ ಬಂದೇನೆ. ಇಲ್ಲಿ ನೋಡ್ಬೋದು, ಎಲ್ಲ ಲೋಡ್ ಮಾಡ್ತಿದ್ದಾರೆ, ಗಾಡಿಗಳ ಲೋಡ್ ಆಗ್ತಿದೆ. ಇಲ್ಲಿ ಪೂರ್ತಿ ಸುಮಾರೊಂದು ಹತ್ತು ಹದಿನೈದು ಎಕರೆಯಲ್ಲಿ ಬಣ್ಣ ಬಣ್ಣದ ಬೇರೆ ಬೇರೆ ವೆರೈಟಿಯ ಮತ್ತು ಬೇರೆ ಬೇರೆ ಸಮಯದಲ್ಲಿ ಆಗುವಂತ ಕಲ್ಲಂಗಡಿಯನ್ನು ಸೆಟ್ ಮಾಡಿದ್ದಾರೆ. ಅಂದ್ರೆ ಪ್ರತಿ ವಾರದಲ್ಲೂ ಕೂಡ ಕಟ್ಟಿಂಗಿಗೆ ಕಲ್ಲಂಗಡಿ ಸಿಗಬೇಕು, ಆ ರೀತಿ ಕಲ್ಲಂಗಡಿಯನ್ನು ಬೆಳೆದಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಇಷ್ಟು ಕಲ್ಲಂಗಡಿಯನ್ನು ಬೆಳೆಯುವುದು ಭಾರಿ ಕಡಿಮೆ. ಇಲ್ಲಿ ಚೆನ್ನಾಗಿ ಬೆಳೀಲಿದೆ ಆಗ್ತದೆ ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ಪೊಳಲಿ ಭಾಗದಲ್ಲಿ ನೋಡ್ಬೋದು, ಪೊಳಲಿ ಜಾತ್ರೆ ಸಂದರ್ಭದಲ್ಲಿ ಪೊಳಲಿಯಲ್ಲಿ ಕಲ್ಲಂಗಡಿ ಬೆಳೀತಾರೆ, ಉಡುಪಿ ಈ ಭಾಗದಲ್ಲಿ ಬೆಳೀತಾರೆ, ಘಟ್ಟದ ಮೇಲೆಗಿಂತ ಇಲ್ಲಿ ಚೆನ್ನಾಗಿ ಬೆಳೀತಾರೆ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲಿ ನೀವು ಕಾಣಬಹುದು. ಆ ಈ ಏನಿದು ಕಲ್ಲಂಗಡಿಯ ವಿಶೇಷಗಳು ಅಂತ ಹೇಳಿದ್ರೆ ನೋಡಿ, ಈ ಕಲ್ಲಂಗಡಿ ಇದು ಯಾವುದೋ ಬಿಸಿಲಿಗೆ ತಾಗಿ ಈ ರೀತಿ ಆಗಿರುವಂತದ್ದಲ್ಲ, ಇದರ ಕಲ್ಲರೇ ಹೊರಗಡೆಯಿಂದ ಹಳದಿರುವಂತದ್ದು. ಅದೇ ರೀತಿ ಒಳಗಡೆ ಹಳದಿರುವಂತ ಕಲರ್ ಇರ್ತದೆ, ಒಳಗಡೆ ಕೇಸರಿ ಕಲರ್ ಇರುವಂತ ಹಳದಿ ಕಲರ್ ಇರುವಂತ ಕಲ್ಲಂಗಡಿ ಇರ್ತದೆ. ಅದೇ ರೀತಿ ಒಳಗಡೆ ಕೇಸರಿ ಕಲರ್ ಇರುವಂತ ಕಲ್ಲಂಗಡಿ ಇರ್ತದೆ, ಹೊಸ ಒಳಗಡೆ ಕೆಂಪು ಕಲರ್ ಇರುವಂತ ಕಲ್ಲಂಗಡಿ ಇರ್ತದೆ. ಸುಮಾರು ನಾಲ್ಕು ವೆರೈಟಿಯ ಕಲ್ಲಂಗಡಿಗಳನ್ನು ಇಲ್ಲಿ ಪೂರ್ತಿ ಹಾಕಿದ್ದಾರೆ. ಇಂಥ ಕಲ್ಲಂಗಡಿಯನ್ನು ನಮ್ಮ ದಕ್ಷಿಣ ಕನ್ನಡ ಉಡುಪಿ ಒಟ್ಟಾರೆ ನಮ್ಮ ರಾಜ್ಯದಲ್ಲಿ ಇವರು ಮಾತ್ರ ಬೆಳೆಯುವಂಥದ್ದು. ಆ ಕಾರಣಕ್ಕೋಸ್ಕರ ಇದು ತುಂಬಾ ಫೇಮಸ್.
ಹಿರಿಯಡ್ಕಕ್ಕೆ ಬಂದಾಗ ಅಲ್ಲಿ ಲೆಫ್ಟ್ ಸೈಡ್ಗೆ ಇವರ ಅಂಗಡಿ ಇದೆ. ಅಲ್ಲಿಂದ ತುಂಬಾ ಜನರು ಇದನ್ನೆಲ್ಲರೂ ತಗೊಂಡು ಹೋಗ್ತಾರೆ, ಇದನ್ನು ಸವಿತಾರೆ. ಇದು ತುಂಬಾ ಟೇಸ್ಟಿ ಆಗಿದೆ ಅನ್ನುವಂಥ ಸಂಗತಿಯನ್ನು ಹೇಳ್ತಾರೆ. ಇದನ್ನು ಕೊನೆಯಲ್ಲಿ ನಿಮಗೆ ಕಟ್ ಮಾಡಿ ಇದನ್ನು ತೋರಿಸ್ತೇನೆ. ಅದರೊಟ್ಟಿಗೆ ಒಂದು ಸಂಗತಿಯನ್ನು ಹೇಳ್ತೇನೆ ನಿಮಗೆ. ಸಾಮಾನ್ಯವಾಗಿ ರೈತರು ನಾವು ಆಧುನಿಕ ತಂತ್ರಜ್ಞಾನಗಳನ್ನು ಉಪಯೋಗ ಮಾಡೋದು ಭಾರಿ ಕಡಿಮೆ. ಇಲ್ಲಿ ನೀವು ಕಾಣಬಹುದು, ಇಲ್ಲಿ ಕಳೆ ಬರದ ರೀತಿಯಲ್ಲಿ ನೋಡಿ, ಇದು ಪೂರ್ತಿ ಗೊಬ್ಬರಗಳನ್ನು ಇದಕ್ಕೆ ತುಂಬಿಸಿ ಇದಕ್ಕೆ ಡ್ರಿಪ್ಪಲ್ಲಿ ಈ ನೀರು ಕಳಿಸುವಂತ ಒಂದು ಸಿಸ್ಟಮ್, ಡ್ರಿಪ್ಪಲ್ಲಿ ಗೊಬ್ಬರವನ್ನು ಕಳಿಸುವಂತ ಸಿಸ್ಟಮ್, ಅದೇ ರೀತಿಯಲ್ಲಿ ಪ್ಲಾಸ್ಟಿಕ್ ಶೀಟ್ಗಳನ್ನು ಹಾಕಿದ್ದಾರೆ. ಆದ್ರೂ ಹೇಗೆ ಕಳೆ ಬಂದಿದೆ ಅಂತ ನೀವು ಕಾಣಬಹುದು. ಅಂದ್ರೆ ಇಲ್ಲಿ ಪ್ಲಾಸ್ಟಿಕ್ ಶೀಟ್ ಇಲ್ಲದಿದ್ರೆ ಈ ಗದ್ದೆಯಲ್ಲಿ ಕೃಷಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ವಾತಾವರಣ ನಿರ್ಮಾಣ ಆಗ್ಬೋದು. ಆ ರೀತಿ ಪೂರ್ತಿ ಆ ರೀತಿಯ ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿದ್ದಾರೆ. ನಾನು ಯಾವಾಗಲೂ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದೇನೆ ಟ್ರ್ಯಾಪರ್ಗಳ ಬಗ್ಗೆ. ನಾವು ಪ್ರತಿದಿನ ಕೆಮಿಕಲ್ ಸ್ಪ್ರೇ ಮಾಡೋದು, ಅದಕ್ಕೆ ಖರ್ಚು, ಅದನ್ನು ಹೊತ್ತುಕೊಂಡು ಹೋಗುವವನಿಗೆ ಸಂಬಳ, ಇದೆಲ್ಲವೂ ಖರ್ಚುಗಳನ್ನು ಹೊರತಾಗಿ ಈ ಬರುವಂತ ಕೀಟಗಳು, ರೋಗಗಳನ್ನು ಅವಾಯ್ಡ್ ಮಾಡ್ಲಿಕ್ಕೆ ಟ್ರ್ಯಾಪರ್ಗಳನ್ನು ಮಾಡಬಹುದು ಅಂತ ನಾನು ಹೇಳ್ತೇನೆ. ಅಂತಹ ಟ್ರ್ಯಾಪರ್ಗಳನ್ನು ಕೂಡ ಇಲ್ಲಿ ಉಪಯೋಗ ಮಾಡಿದ್ದಾರೆ. ಆ ಟ್ರ್ಯಾಪರ್ ಏನು ಉಪಯೋಗ ಮಾಡಿದ್ದಾರೆ ಅನ್ನುವಂಥ ಸಂಗತಿ ನಿಮಗೆ ತೋರಿಸ್ತೇನೆ, ಬನ್ನಿ. ಏನು ಬ್ಲೂ ಶೀಟ್ ಮತ್ತು ಏನು ಯೆಲ್ಲೋ ಶೀಟ್, ಸುಮ್ಮನೆ ಕಲರ್ ಕಂಪನಿ ಯಾವುದೊಂದು ಮಾಡ್ತದೆ ಅದಕ್ಕೋಸ್ಕರ ಮಾಡಿರುವಂಥದ್ದಲ್ಲ. ಕೆಲವು ಕೀಟಗಳನ್ನು ಆಕರ್ಷಣೆ ಮಾಡಲಿಕ್ಕೆ ಬ್ಲೂ ಶೀಟ್ ಬೇಕಾಗತ್ತೆ, ಕೆಲವು ಕೀಟಗಳನ್ನು ಆಕರ್ಷಣೆ ಮಾಡಲಿಕ್ಕೆ ಯೆಲ್ಲೋ ಶೀಟ್ ಬೇಕಾಗತ್ತೆ. ಸಂಜೆ ಸಂದರ್ಭದಲ್ಲಿ ಆ ಕೀಟಗಳಿಗೆ ಸೂಕ್ಷ್ಮವಾಗಿ ಕಾಣ್ತದೆ. ಯಾವುದು ಬ್ಲೂ ಶೀಟ್ ಟ್ರ್ಯಾಪ್ ಮಾಡ್ತದೆ ಅದು ಬಂದು ಇಲ್ಲಿಗೆ ಇದಕ್ಕೆ ಇದರ ಹತ್ರಕ್ಕೆ ಬರ್ತದೆ. ಇಲ್ಲಿ ಬಂದು ಇಲ್ಲಿ ಅಂಟ್ತದೆ, ಇಲ್ಲಿ ಕಾಣಬಹುದು. ಎರಡೂ ಕಡೆಯೂ ಕೂಡ ಇಲ್ಲಿ ಗಮ್ ಹಾಕಿದ್ದಾರೆ. ಬ್ಲೂ ಶೀಟಿಗೆ ಪೂರ್ತಿ ಕೀಟಗಳು ಬಂದು ಟ್ರ್ಯಾಪ್ ಆಗಿರೋದನ್ನು ನೀವು ಕಾಣಬಹುದು. ಅದೇ ರೀತಿ ಅಲ್ಲಿ ಒಂದು ಕಡೆ ಯೆಲ್ಲೋ ಶೀಟ್ ಇದೆ, ಅದನ್ನು ತೋರಿಸ್ತೇನೆ ಬನ್ನಿ. ನಾನು ಬ್ಲೂ ಶೀಟ್ ಮತ್ತು ಯೆಲ್ಲೋ ಶೀಟ್ ಹೇಳಿರುವಂತದ್ದು ಅದು ಕೀಟಗಳು ತಂದ ರೋಗವನ್ನು ಇಡ್ತವೆ ಅಂತಿಲ್ಲ, ಆದ್ರೆ ಆ ಕೀಟಗಳಲ್ಲಿ ಇರುವಂತಹ ರೋಗಗಳನ್ನು ಸ್ಪ್ರೆಡ್ ಮಾಡುವಂತಹ ಗುಣಗಳಿರ್ತದೆ. ಯಾವುದೋ ಒಂದು ಕಡೆಯಲ್ಲಿ ಇರುವಂತಹ ದೂರದಲ್ಲಿರುವ ರೋಗ ಬಂತಂದು ನಮ್ಮ ತೋಟಕ್ಕೆ ಬರ್ತದೆ. ಆ ಕಾರಣಕ್ಕೋಸ್ಕರ ಅದನ್ನು ನಾವು ಮಾಡ್ತೇವೆ. ಅದೇ ರೀತಿ ಇವತ್ತು ನಾವು ಫಾರ್ಮೋನ್ ಟ್ರ್ಯಾಪರ್ ಅಂತೇಳಿ, ಆ ಹೆಣ್ಣು ಕೀಟಗಳೆಲ್ಲವೂ ಬರ್ತದೆ. ಇಲ್ಲಿ ಗಂಡು ಕೀಟ ಇದೆ ಅಂತೇಳಿ ಇಲ್ಲಿ ಸ್ಮೆಲ್ ಬರ್ತಾ ಇರ್ತದೆ. ಇಲ್ಲಿ ಹತ್ತಿರ ಕಾಣಬಹುದು ನಿಮಗೆ. ಇದೆಲ್ಲವೂ ಕೂಡ ಈ ಟ್ರ್ಯಾಪಿಗೆ ಬಿದ್ದು ಸತ್ತೋಗಿದೆ. ಇದೆಲ್ಲವೂ ಏನು ಅಂತ ಹೇಳಿದ್ರೆ ಸಣ್ಣ ಸಣ್ಣದಿರುವಾಗ ಮುಳ್ಳು ಸೌತೆ ಅಥವಾ ಸೌತೆ, ಬದನೆ, ಅದೇ ರೀತಿ ಕುಂಬಳಕಾಯಿ, ಆಮೇಲೆ ಕಲ್ಲಂಗಡಿ, ಉಪಕಾರ ಇಲ್ಲದೆ ಇರುವಂಥ ಕೀಟಗಳಿರ್ತದೆ, ಅದು ಮಾತ್ರ ಈ ಟ್ರ್ಯಾಪರ್ಗೆ ಬೀಳ್ತದೆ. ಈ ಟ್ರ್ಯಾಪರ್ಗಳನ್ನು ಉಪಯೋಗ ಮಾಡಿಕೊಂಡು ನಾವು ಸಾವಯವ ಕೃಷಿಯನ್ನು ತುಂಬಾ ಚೆನ್ನಾಗಿ ಮಾಡ್ಬೋದು. ಇಷ್ಟವರೆಗೆ ನಾನು ತೋರಿಸಿದಂಥ ಕಲ್ಲಂಗಡಿಯ ತೋಟದ ಮಾಲೀಕರು ಸುರೇಶ್ ನಾಯ್ಕರಿದ್ದಾರೆ. ಸುರೇಶ್, ನಮಸ್ಕಾರ.
ನಮಸ್ತೆ.
ಈಗ ಅವರು ನಮಗೆ ಕಲ್ಲಂಗಡಿಗಳನ್ನು ಕಟ್ ಮಾಡಿ ಅದು ಯಾವ್ಯಾವ ವೆರೈಟಿ ಅಂತ ಹೇಳಿ ತೋರಿಸ್ತಾರೆ.
ಇದು ಹೊರಗಡೆ ಹಳದಿ, ಒಳಗಡೆ ಕೆಂಪು, ಪಿಂಕ್.
ಹಾ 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 ನೋಡಿ ಸ್ನೇಹಿತರೆ, ಹೇಗಿದೆ. ಹೊರಗಡೆ ಹಳದಿ ಇದೆ ಪೂರ್ತಿ, ಒಳಗಡೆ ಪಿಂಕ್ ಇದೆ.
ಇದು ಹೊರಗಡೆ ಗ್ರೀನ್ ಉದ್ದ, ಒಳಗಡೆ ಯೆಲ್ಲೋ.
ಹಾ.
ಒಳಗಡೆ ಎಲ್ಲೋ ಇದೆ, ಕಾಣ್ಬೋದು ನೀವು, ಗ್ರೀನ್ ಇದೆ ಹೊರಗಡೆ.
ಹೊರಗಡೆ ಗ್ರೀನ್. ಇದು ಗ್ರೀನ್ ರೌಂಡ್ ಕಾಯಿ, ಒಳಗಡೆ ಕೇಸರಿ.
ಹ್ಮ್ ಕೇಸರಿ, ಒಳ್ಳೆ ಇದು ಇದೆಲ್ಲ ನೋಡಿ, ಇದು ಕೇಸರಿ ಕಲರ್ ಇದು. ಈ ರೀತಿ ಒಂದೇ ಜಮೀನಲ್ಲಿ ಇಷ್ಟು ವೆರೈಟಿಯ ಕಲ್ಲಂಗಡಿಗಳು ನಮ್ಮ ರಾಜ್ಯದಲ್ಲಿ ಎಲ್ಲೂ ಇರ್ಲಿಕ್ಕಿಲ್ಲ ಅಲ್ಲ ಸುರೇಶ್ ಅಣ್ಣ?
ಇಲ್ಲ ಇಲ್ಲ,
ಸಾಧಾರಣ ನಮ್ಗೆ ಗೊತ್ತಿದ್ದಾಗ ನಾನು ನೋಡಿಲ್ಲ ಇಲ್ಲಿ ಕೂಡ. ಅದು ನಾರ್ಮಲ್ ನೋಡಿ, ಇದು ನಾರ್ಮಲ್ ಇದೆ, ಹೊರಗಡೆ ಬ್ಲ್ಯಾಕ್, ಒಳಗಡೆ ಕೆಂಪು, ಈ ಕೆಂಪು, ಹಾ
ಹೊರಗಡೆ ಹೊರಗಡೆ ಬ್ಲ್ಯಾಕ್, ಕೆಂಪು. ಈ ಕೆಂಪಲ್ಲ, ಅದರಲ್ಲಿಯೂ ಸ್ವಲ್ಪ ಇದು ಬೇರೆ ಇದೆ, ಮಾಮೂಲಿ ಕಲರ್ ಇದು.
ಮಾಮೂಲಿ ಕಲರ್ ಇದು. ಇಲ್ಲಿ ನೋಡಿದ್ರೆ ಕೇಸರಿ, ಇದು ಎಲ್ಲ ಕೇಸರಿ ಕಲರ್ ಆಗ್ತದೆ ಇಲ್ಲಿ. ಹ್ಮ್ ಒಳ್ಳೆ ಟೇಸ್ಟ್ ಇದೆ, ಅಂದ್ರೆ ಸಿಹಿ ಇದೆ ತುಂಬಾ. ಒಂದು ಇದೊಂದು ದೊಡ್ಡ ಸಾಹಸ, ಯಾಕಂದ್ರೆ ಇದನ್ನು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡುವುದು ಅದು ರಿಸ್ಕ್ ಇದ್ದ ಕೆಲಸ. ಯಾಕಂದ್ರೆ ಅದಷ್ಟು ಸಾಮಾನ್ಯ ಗುಂಡಿಗಿರೋರಿಗೆ ಸಾಧ್ಯ ಇಲ್ಲ ಇದನ್ನು ಮಾಡ್ಲಿಕ್ಕೆ. ಇದು ಹೇಗಿದೆ, ಕಲೆಕ್ಟ್ ಹೇಗೆ ಮಾಡಿದ್ರಿ ಬೀಜಗಳನ್ನೆಲ್ಲ?
ಮುಂಚಿನಿಂದ ಒಂದು ಹತ್ತು ಹದಿನೈದು ವರ್ಷದಿಂದ ಕಲ್ಲಂಗಡಿ ಹನ್ನೆರಡು ಹನ್ನೊಂದು ವರ್ಷದಿಂದ ಬೆಳೀತಿದ್ದೇವೆ.
ಹಾ
ಪೂನಾಕ್ಕೆ ಹೋದಾಗ ಅಲ್ಲಿ ಎಕ್ಸಿಬಿಷನ್ ಅಲ್ಲಿ ಬೇರೆ ಬೇರೆ ಕಲ್ಲಂಗಡಿ ಬೀಜಗಳನ್ನು ಇಟ್ಟಿದ್ರು ಅಲ್ಲಿ.
ಹಾ
ಅಲ್ಲಿ ನೋಡಿ ತಕೊಂಡ್ಬಂದು ಇಲ್ಲಿ ಕೂಡ ಒಂದು ಪ್ರಯೋಗ ಮಾಡಿದ್ದು.
ಹೇಗೆ ಹೇಳ್ತಾರೆ ಜನರೆಲ್ಲ, ಹೇಗಿದೆ ರೆಸ್ಪಾನ್ಸ್?
ಜನರು ಉಡುಪಿ ಜಿಲ್ಲೆ ಅಂತಲ್ಲ, ಎಲ್ಲ ಕರ್ನಾಟಕದಾದ್ಯಂತ ಅಥವಾ ಬೇರೆ ಬೇರೆ ಟೂರಿಸ್ಟ್ ಬಂದವರು ಅಂಗಡಿಗೆ ಬಂದು ಖರೀದಿ ಮಾಡಿಕೊಂಡೇ ಹೋಗ್ತಾ ಇದ್ದಾರೆ.
ಹುಡ್ಕೊಂಡು ಹೋಗ್ತಾರೆ ಅಲ್ಲ?
ಕಲರ್ ನೋಡಿ ತಕೊಂಡು ಹೋಗ್ತಾರೆ.
ಕಲರ್ ಹೋಗಿ ನೋಡಿ ತಕೊಂಡು ಹೋಗ್ತಾರೆ. ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿದೆ. ಇಲ್ಲಿ ಮಣ್ಣಿನ ಗುಣವೋ ಏನೋ ಗೊತ್ತಿಲ್ಲ, ತುಂಬಾ ರುಚಿ ಇದೆ.
ಅಲ್ಲ, ಸಹಜವಾಗಿ ನಾವೀಗ ಕೃಷಿಯಲ್ಲಿ ನಮ್ಮ ಘಟ್ಟದ ಮೇಲೆ ತರಕಾರಿಗೆ ಇಲ್ಲಿಗೆ ವ್ಯತ್ಯಾಸ ಇದೆ, ಇಲ್ಲಿದ್ದು ರುಚಿಯೇ ಬೇರೆ ಇರ್ತದಲ್ಲ.
ಹಾಗಾಗಿ ನಮ್ಗೆ ಒಳ್ಳೆ ಬೇಡಿಕೆ ಕೂಡ ಇದೆ.
ಒಟ್ಟು ಎಷ್ಟು ಬೆಳಿತೀರಿ ನೀವು ಕಲ್ಲಂಗಡಿ ವರ್ಷದಲ್ಲಿ?
ಜನವರಿಯಿಂದ ಮೇ ಎಂಡ್ ಜೂನ್ ಫಸ್ಟ್ ವೀಕ್ನವರೆಗೆ ಇಪ್ಪತ್ತ್ಮೂರು ಎಕರೆಯಲ್ಲಿ ಕಟಾವಾಗ್ತದೆ ಈ ಸಲ. ಹೋದ ವರ್ಷ ಎಲ್ಲ ಹದಿಮೂರು ಹದಿನೆಂಟು ಎಕರೆ ಮಾಡಿದ್ದೇವೆ, ಈ ಸಲ ನಾಲ್ಕೈದು ಎಕರೆ ಎಷ್ಟು ಆಗ್ತದೆ.
ಆಹಾ.
ಅಂದ್ರೆ ಈಗ ಆಲ್ರೆಡಿ ಇದೊಂದು ಎರಡೂವರೆ ಎಕರೆ ಆದ್ರೆ ಇದು ಫುಲ್ ಡಬಲ್ ಆಗ್ತವೆ. ಅಲ್ಲಿ ಮೂರುವರೆ ಎಕರೆ ಕಟಾವಾಗಿದೆ, ಅಲ್ಲಿ ಡಬಲ್ ಆಗ್ತದೆ.
ಈ ತೋಟಗಾರಿಕಾ ಇಲಾಖೆಯಲ್ಲ ಇದೆಲ್ಲ ಅವ್ರದ್ದೆಲ್ಲ ಕೋಆರ್ಡಿನೇಷನ್ ಇದೆ ಇದಕ್ಕೆ ಏನಾದ್ರು ಅವ್ರ ಸಪೋರ್ಟು?
ಹಾಗೆ ಇದೆ. ಆದ್ರೆ ನಾವು ಸಬ್ಸಿಡಿ ಗಿಬ್ಸಿಡಿ ಯಾವ್ದು ತಗೊಳ್ಳೋದಿಲ್ಲ. ಇದು ನಾವು
ಹಾ, ಅಲ್ಲ, ಅವರು ಇದನ್ನು ಹೆಚ್ಚು ಪ್ರಚಾರ ಮಾಡ್ಬೇಕಂತದ್ದು ಏನಾದ್ರು ಇದೆ ಅವ್ರದ್ದು?
ಅವ್ರು ಮುಂಚೆ ಮಾಡ್ತಿದ್ರು, ಈಗ ಯೂಟ್ಯೂಬ್ ಚಾನಲ್ ನಲ್ಲಿ ಮಾಧ್ಯಮ ಪತ್ರಿಕೆ ಇರ್ಬೋದು, ಎಲ್ಲದರಲ್ಲೂ ಎಲ್ಲರೂ ಅಡ್ವರ್ಟೈಸ್ಗೆ ಬೇರೆ ಇದಿಲ್ಲ, ಇದೆ ಅದೇ.
ಹಾ, <laughs> ಸಾಮಾಜಿಕ ಜಾಲತಾಣಗಳು.
ಅಥವಾ ಯಾವ್ದು ಪಿಕ್ಚರ್ ಆಕ್ಟರ್ ಆಗಲಿ ಅಥವಾ ಕ್ರಿಕೆಟರ್ಸ್ ಆಗಲಿ ಯಾರು ಪ್ರಚಾರಕ್ಕೆ ಬೇಕಂತಿಲ್ಲ.
ಹೌದೌದೌದು.
ಹಾಗಾಗಿ ನಮ್ಮ ಗ್ರಾಹಕರೇ ಪ್ರಚಾರಕರಾಗಿದ್ದಾರೆ, ಹಾಗೆಯೂ ಇದೆ.
ಅಂದ್ರೆ ಅದು ಅಷ್ಟು ಅಲ್ಲ
ಯೂಟ್ಯೂಬ್ ಚಾನಲ್ ಅದೇ ಎಲ್ಲ ನಿಮ್ಮಂತ ಎಲ್ಲರಿಗೂ.
ಅಲ್ಲ, ಹುಡ್ಕೊಂಡು ಹುಡ್ಕೊಂಡು ಬರ್ತಾರೆ ಅಲ್ಲ ಅಲ್ಲಿಂದ.
ಹೌದು ಹೌದು
ಯಾಕಂದ್ರೆ ತುಂಬಾ ಯೂಟ್ಯೂಬ್ ಚಾನಲ್ ಬಂದಿದೆ. ಕಳೆದ ವರ್ಷ ಉಡುಪಿ ಕಂಡಿರೋದು ಮಂಜುನಾಥ್ ಕಾಮತ್ ಇದ್ರಲ್ಲ, ಅವರು ಹಾಕಿದ್ರು ಕಳೆದ ಬಾರಿ.
ಹೌದು
ಫಸ್ಟ್ ಟೈಮ್ ನಾನು ಈ ವರ್ಷ ಬಂದಿದ್ರಲ್ಲ.
ಈ ವರ್ಷ ಈ ವರ್ಷ ಸಹ ಮಾಡಿದ್ರು.
ಹೌದೌದು.
ಫಸ್ಟಿಗೆ ಅವರೇ ಬಂದ್ರು.
ಹಾ ಹಾ ಹಾ.
ಮತ್ತು ಧರ್ಮಸ್ಥಳದ ಇದು ಪ- ಪತ್ರಿಕೆಯಲ್ಲಿಯೂ ಹೌದು ಸರಿ, ಅದು ನಿರಂತರ ಪತ್ರಿಕೆಯಲ್ಲಿಯೂ ತುಂಬಾ ತುಂಬಾ ಅಡಿಕೆ ಪತ್ರಿಕೆ ಎಲ್ಲ.
ಸಿರಿದ್ದು ಇದು ನಮ್ಮ ನಿರಂತರ ಅಂತ ಹೇಳಿ ನಿರಂತರ ಪತ್ರಿಕೆಯಲ್ಲಿ ಬಂದಿದೆ, ಅಡಿಕೆ ಪತ್ರಿಕೆಯಲ್ಲಿ ಬಂದಿದೆ, ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ. ನೀವು ಯಾರಾದ್ರೂ ಉಡುಪಿಗೆ ಏನಾದ್ರು ಬರ್ಲಿಕ್ಕಿದ್ರೆ ಧರ್ಮಸ್ಥಳ ಉಡುಪಿ ರೂಟಲ್ಲಿ ಕಾರ್ಕಳದ ಮುಂದಕ್ಕೆ ಹೋಗುವ ಹಿರಿಯಡ್ಕ ಅಂತ ಒಂದು ಊರಿದೆ. ಅಲ್ಲಿ ಹೋಗುವ ಲೆಫ್ಟ್ ಸೈಡ್ಗೆ ಅತ್ಯಂತ ದೊಡ್ಡ ಹಣ್ಣಿನ ಅಂಗಡಿ ಯಾವುದಂದ್ರೆ ಇವ್ರದೇ ಹಿರಿಯಡ್ಕದು. ಅಲ್ಲಿಗೆ ಬಂದ್ರೆ ನೀವು ಎಲ್ಲ ಇಂಥ ಹಣ್ಣುಗಳನ್ನು ತಗೊಂಡು ಹೋಗ್ಬೋದು, ಸವಿಬೋದು. ಇದರದೊಂದು ಸ್ಪೆಷಾಲಿಟಿ ನೋಡ್ಬೋದು. ಒಂದು ಇದರ ಈ ಕಲರ್ಗಳಿದೆಲ್ಲ, ಹಾಗೆ ಟೇಸ್ಟ್ ಏನಾದ್ರು ವ್ಯತ್ಯಾಸ ಇದೆಯಾ?
ಹೌದು, ಇದು ಸಾದಾ ಕಲ್ಲಂಗಡಿ ತುಂಬಾ ಎಷ್ಟು ಲಿಕ್ ನೀರಿನ ಅಂಶ ಎಲ್ಲ ಇಲ್ಲ, ಅದು ಸ್ವಲ್ಪ ರುಚಿ ಇರ್ತದೆ.
ಹಾ ಹಾ
ಆದ್ರೆ ಇದರಲ್ಲಿ ನೀರಿನ ಅಂಶವು ಜಾಸ್ತಿ, ಬೇಸಿಗೆಗೆ ಬೇಕಾದ ಹಾಗೆ ಅದು ಮತ್ತೆ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಇದು ಮೂರು ಕಲರಲ್ಲಿಯೂ ಒಂದಕ್ಕೊಂದು ಒಂದು ಟೇಸ್ಟ್, ಆಯಾಯ ಬೀಜಕ್ಕೆ ಆಯಾ ಟೇಸ್ಟ್ ಇದೆ, ಡಿಫರೆನ್ಸ್ ಅಲ್ಲಿ ಇದೆ.
ಹಾ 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 ಟೇಸ್ಟ್ ಡಿಫ್ರೆಂಟ್ ಅಲ್ಲ? ಅಲ್ಲ, ನಾನು ನೋಡುವಾಗ ಸರ್ ಇದು ಈ ಕಲರ್ಗಳು ಹೇಗೆ ಫಾರ್ಮೇಶನ್ ಆಗ್ಬೋದು ಅಂತ ನಂಗೆ ಅನಿಸೋದು. ಹಾಗಂದ್ರೆ
ಆ, ಇದು ಅದೇ ನಾನು ನೋಡಿದೆ, ಬೇರೆ ಬೇರೆ ಜನರು ಇದು ಇಂಜೆಕ್ಷನ್ ಕೊಟ್ಟು ಕಲರ್ ಮಾಡ್ತಾರೆ ಹಾಗೆ ನೋಡಿದ್ದೇನೆ.
ಹಾ
ಇದು ಪ್ರಾಮಾಣಿಕ ಅದಲ್ಲ, ಇದು ಬೀಜದೆ. ಅಂದ್ರೆ ಅದರ ಮೊದ್ಲು ಮುಂಚಿನ ಹುಟ್ಟುಗುಣ ಏನಿದೆ ಆ ಬೀಜದ, ಅದು ನಮ್ಗೆ ಇದು ಬರ್ತದೆ.
ಹಾ ಅಲ್ಲ, ಇದು ಭಾರತದ ಇರ್ಬೋದಾ ವಿದೇಶದಿಂದ ಬಂದಿರ್ಬೋದು?
ಇದು ವಿದೇಶ, ಇದು ತೈವಾನ್ ವೆರೈಟಿ.
ಹೋ ಹೋ
ಇಲ್ಲಿಯ ಒಂದು ಸೀಡ್ಸ್ ಕೂಡ ಇಲ್ಲಿ ಪ್ರೊಡಕ್ಟ್ ಆಗುದಿಲ್ಲ. ಅದು ಬೀಜ ರೆಡಿ ಆಗುದು ತೈವಾನ್ ನಲ್ಲಿ.
ಹೋ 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 ಹೋ
ಅಲ್ಲಿಂದ ನಮ್ಮ ಈ ಸೀಡ್ಸ್ ಕಂಪನಿಗಳು ತರಿಸಿ ನಮ್ಗೆ ಕೊಡ್ತಾರೆ.
ಹೋ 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 ಹೋ
ಅದು ಯಾರಿಗೆ ಇಂಪೋರ್ಟ್ ಮಾಡುವ ಅವಕಾಶ ಇದೆಯಾ ಅವ್ರು ಮಾಡ್ತಾರೆ ವಿನಃ ಅದು ನಮ್ಗೆಲ್ಲ ಮಾಡ್ಲಿಕ್ಕೆ ರೈತರಿಗೆ ಆಗುದಿಲ್ಲ.
ಹಾ
ಎಲ್ಲಾ ಬೀಜಗಳು ತೈವಾನಲ್ಲೇ ರೆಡಿಯಾಗಿ ಇಲ್ಲಿಗೆ ಬಂದು ಇಲ್ಲಿ ಪ್ಯಾಕಿಂಗ್ ಆಗಿ ಬರುದು.
ಹ್ಮ್ ಪ್ರತಿ ಯಶಸ್ವಿ ಪುರುಷನ ಹಿಂದೆ ಒಬ್ರು ಮಹಿಳೆಯರು ಇರ್ತಾರೆ ಅಂತ ಹೇಳ್ತಾರೆ. ಏನ್ ಹೇಳ್ತೀರಿ ಮೇಡಮ್, ಇದೆಲ್ಲ ನೋಡುವಾಗ ನಿಮ್ಗೆ ಏನ್ ಅನ್ಸುತ್ತೆ?
ಹಾ, ಖುಷಿ ಆಗ್ತಾ ಉಂಟು.
ಯಾಕಂದ್ರೆ ಫ್ರೂಟ್ಸ್ ಅಂಗಡಿ ಅಂತ ಹೇಳಿದ್ರೆ ಸಾಮಾನ್ಯ ಅಂತ ಅನ್ಸುತ್ತೆ, ಆದ್ರೆ ಇದೊಂದು ಇಂಟರ್ನ್ಯಾಷನಲ್ ಲೆವೆಲ್ ಬ್ರ್ಯಾಂಡ್ ಸೆಟ್ ಆಗಿದೆ ನಿಮ್ದು. ಒಂದು ಫ್ರೂಟ್ಸ್ ಅನ್ನು ಅಂದ್ರೆ ಲೋಕಲ್ ಫಾರ್ ವೋಕಲ್ ಅಂತ ಹೇಳ್ತೇವೆ. ಲೋಕಲ್ ಸಬ್ಜೆಕ್ಟ್ ಇಟ್ಕೊಂಡು ನಾವು ಹೆಸರು ಮಾಡೋದು ಹೇಗೆ ಅಂತೇಳಿ ಖುಷಿ ಆಗ್ತದೆ ನಿಮಗೆ?
ಹಾ, ಖುಷಿ ಆಗ್ತದೆ.
ಹಾ, ಕುಟುಂಬದವರಿಗೆಲ್ಲ ಎಲ್ಲ ಬರ್ತಾರೆ ಅಂಗಡಿಗಳಿಗೆಲ್ಲ.
ಹಾ.
ಓಕೆ ಸರ್, ನಮಗೆ ನೀವು ಅಷ್ಟು ಬ್ಯುಸಿಯ ಮಧ್ಯದಲ್ಲಿ.
ಅ- ಅದ ಅದರಿಂದಲೂ ಈ ಕೋವಿಡ್ ನಿಂದ ಕಲಿತಂತ ಪಾಠ ಅಂತ ಹೇಳ್ಬೋದು.
ಹಾ
ಕೋವಿಡ್ ನಲ್ಲಿ ನೇರ ಮಾರುಕಟ್ಟೆ ಸ್ಟಾರ್ಟ್ ಮಾಡಿದ್ ನಾವೆಲ್ಲ ಫಸ್ಟಿಗೆ.
ಹೌದು, ಹಾ ಹೌದಾ?
ಹೌದು, ದೊಡ್ಡ ಇಶ್ಯೂ ಆಗಿದ್ದದ್ದೇ.
ಹಾ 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 ಹಾ
ಇದರಲ್ಲೇ ಕೋವಿಡ್ ಇದಾಗುವಾಗ ನೂರು ನೂರಿಪ್ಪತ್ತು ಟನ್ ನಮ್ಮ ಹತ್ರ ಕಲ್ಲಂಗಡಿ.
ಹ್ಮ್
ಕೋವಿಡ್ ಇದು ಲಾಕ್ಡೌನ್ ಇದಾಗುವಾಗ ನೂರ ನಲ್ವತ್ತು ಟನ್ ಇತ್ತು ನಮ್ಮ ಹತ್ರ.
ಹಾ ಹಾ ಹಾಗೆ ಹೇಗೆ ನೀವು ಡೈರೆಕ್ಟ್?
ಹತ್ತು ರೂಪಾಯಿ ಅದೇ ವಾಟ್ಸಪ್ ಮುಖಾಂತರ ಹತ್ತು ರೂಪಾಯಲ್ಲಿ ಕಲ್ಲಂಗಡಿ ಮಾರಾಟ ಮಾಡಿದ್ರು.
ಹಾ
ಕೆ ವಿ ಕೆ ಧನಂಜಯ ಇವರು ಆ ಗ್ರೂಪ್ ಎಲ್ಲ ಮಾಡಿದ್ರು ಆಗ.
ಹೌದು ಹೌದು ಅಲ್ಲ
ಆ ನಂತರ ಕಸ್ಟಮರ್ ಸೆಟ್ ಆಗಿದೆ, ನಾವು ಮತ್ತೆ ಅಂಗಡಿ ಮಾಡಿಬಿಟ್ಟು.
ಅಲ್ಲ, ಅಂದ್ರೆ ಪಾಸಿಟಿವ್ ಇದ್ರೆ ಬದುಕುವ ಒಂದು ದಾರಿಗಳನ್ನ ಹುಡುಕ್ತಾ ಇದ್ರೆ ಯಾವುದೇ ಸವಾಲುಗಳು ನಮಗೆ ಸಮಸ್ಯೆ ಆಗುದಿಲ್ಲ, ನಮಗೆ ದಾರಿ ಆಗ್ತಾರೆ ಅನ್ನೋದಕ್ಕೆ ಉದಾಹರಣೆ ನೀವು ಅಷ್ಟು ಬ್ಯುಸಿಯ ಮಧ್ಯದಲ್ಲಿ ಕೂಡ ನಮಗೆ ಬಂದು ನಿಮ್ಮ ಅಮೂಲ್ಯ ಸಮಯ ಕೊಟ್ಟಿದ್ದೀರಿ.
ಹ್ಮ್. ಇಲ್ಲ, ನೀವು ನೀವು ಅಲ್ಲಿಂದ ಇಲ್ಲಿ ಬಂದು ನಮ್ಗೆ ಸಪೋರ್ಟ್ ಕೊಡುವಾಗ ನಾವು ಕೊಡೋದಿದ್ರೆ.
ಹೌದು, ಯಾಕಂದ್ರೆ ಇದು ಒಂದು ಕೋಆರ್ಡಿನೇಷನ್ ನಮ್ದೇನಂದ್ರೆ ಕೃಷಿದ್ದು ಮಾತ್ರ ಹಾಕೋದು ನಾವು, ಬೇರೆ ಯಾವುದೇ ನಮ್ಮ ಚಾನಲ್ ಅಲ್ಲಿ ಹಾಕೋದಿಲ್ಲ. ಹಾಗೆ ಯಾರು ನೀವು ಈ ಕಡೆ ಬಂದ್ರು ಕೂಡ ಇವ್ರನ್ನ ಭೇಟಿ ಆಗ್ಬೋದು, ಕಲ್ಲಂಗಡಿ ತಗೊಂಡು ಹೋಗ್ಬೋದು, ಮನೆಗೆ ತಗೊಂಡು ಹೋಗ್ಬೋದು. ಕಲ್ಲಂಗಡಿಯನ್ನು ಸವಿಯನ್ನು ಸವಿಯುವುದು ಅಂತ ಹೇಳಿದ್ರೆ Sampoorna Sahaja Krishi ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು ಸರ್.
ಇದು ನೂರಕ್ಕೆ ನೂರು ಇಂಜೆಕ್ಷನ್ ಕಲ್ಲಂಗಡಿ ಅಲ್ಲ, ಯಾವ ಅದಕ್ಕೆ ಬಗ್ಗೆ ಇದು ಕೊಡುದು ಬೇಡ ಯಾರು.
ನಿಮ್ಗೂ. ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ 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 ಹಾ
ಸುಮ್ಮನೆ ನಾನು ನೋಡಿದೆ ಮೊನ್ನೆ ಟಿವಿಯಲ್ಲೆಲ್ಲ, ಆ ಯೂಟ್ಯೂಬ್ ಚಾನಲ್ ಎಲ್ಲ ಇಂಜೆಕ್ಷನ್ ಕೊಟ್ಟು ಮಾಡ್ತಾರೆ ಹಾಗೆ ಅಂತ. ಇದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಅವ್ರು ಬೇಕಿದ್ರೆ ಬೀಜ ಹಾಕುವ ದಿನದಿಂದ ಕಟಾವರೆಗೆ ಕಾಯ್ಬೋದು ಗದ್ದೆಯನ್ನು.
ಹಾ ನೋಡಿ, ಅಂತ ಒಂದು ಸೃಷ್ಟಿ ಮಾಡುವ ಕತೆ ಸೃಷ್ಟಿ ಮಾಡೋರು ತುಂಬಾ ಜನರು ಇರ್ತಾರೆ, ಆದ್ರೆ ವಾಸ್ತವನೇ ಬೇರೆ.
ನಾವು ಹೌದು, ಅವರನ್ನು ಅವರಿಗೆ ಒಂದು ನಾವು ಯಾಕೆ ಈ ಮುಖಾಂತರ ಅವರಿಗೆ ಮೆಸೇಜ್ ಕೊಡ್ಬೇಕಿನ್ನು ನಾವು ಅದಕ್ಕೆ ಲೈಕ್ ಇದು ಕೊಡುವ ಹಾಗೆ ಇಲ್ಲ.
ಹೌದೌದು ಹೌದು ಹೌದು
ಹಾಗಾಗಿ ನಾವು ಈ ಮಾಹಿತಿಯನ್ನು ಕೊಡ್ತೇವೆ, ಯಾಕೆಂದ್ರೆ ಅವ್ರು ನೋಡ್ಬೋದು ಯಾರು ಬಂದು.
ಹೌದು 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 ಹೌದು. Silence is best reply in the world ಅಂತ ಹೇಳ್ತಾರೆ. ಅಂದ್ರೆ ನಾವು ಸೈಲೆಂಟ್ ಆಗಿರೋದೇ ದೊಡ್ಡ ರಿಪ್ಲೈ ಅಂತ ಹೇಳಿ. ಇವರು ಕೆಲಸದ ಮುಖಾಂತರ ಉತ್ತರ ಕೊಟ್ಟಿದ್ದಾರೆ. ತುಂಬಾ ಜನರು ಮಾತಿನ ಮುಖಾಂತರ ಮಾತಾಡ್ತಾರೆ, ಆದ್ರೆ ಇವರ ಕೆಲಸ ಇವತ್ತು ಇಡೀ ನಮ್ಮ ರಾಜ್ಯದಲ್ಲಿ ಮಾತಾಡ್ತಿದೆ. ಸರ್, ನಿಮಗೆ ಧನ್ಯವಾದಗಳು.
Thanks.